ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಸುಂದರವಾದ ಹೃದಯ, ನಿನ್ನ ಶೃಂಗಾರ, ನಿನ್ನ ಸೌಂದರ್ಯ. ನೀನು ಅನನ್ಯವಾಗಿರುವುದರಿಂದ ಯಾರಿಂದಲೂ ನಿನ್ನ ಸ್ಥಾನವನ್ನು ಪಡೆಯಲು ಸಾಧ್ಯವಿಲ್ಲ. ನಿನ್ನ ಶ್ರೇಷ್ಠತೆಯನ್ನು ಅರಿತವರು ನಿನ್ನಿಂದಲೇ ಕಲಿಯುತ್ತಿದ್ದಾರೆ. ನಿನ್ನಿಂದ ಹಲವರು ಕಲಿಯುತ್ತಿದ್ದಾರೆ. ನೀನು ನಿನ್ನ ಸುತ್ತ ಇರುವವರಿಗೆ ಪ್ರೇರಣೆಯಾಗಿರುವೆ. ನಿನ್ನಿಂದಲೇ ಎಲ್ಲ, ನಿನ್ನಲ್ಲಿಯೇ ಎಲ್ಲ. ನನ್ನ ಶಕ್ತಿಯನ್ನು ತನ್ನಲ್ಲಿ ಗುರುತಿಸು. ನೀನು ಸಾಯಿ ಶಕ್ತಿಶಾಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.